ಅಯ್ಯಪ್ಪ, ಈಗಲೇ ಹಿಂಗೆ, ಇನ್ನು ನನ್ನ ಸತ್ ಮೇಲೆ ಅದು ಏನು ಗತಿಯೋ. ಬದುಕಿದ್ದಾಗಲೇ ಹಿಂಗೆ ಮಾಡ್ತಾರೆ ನನ್ನ ಮಗಳಿಗೆ, ಇನ್ನು ಸತ್ ಮೇಲೆ ಕರ್ದು ಬಾವನ್ ಸರ್ ಅವಳನ್ನ. ನಾವ್ ಹಿಂಗೆ ಮಾಡ್ತಿದ್ದಿಲ್ಲ ಕಣವ. ಏನತ್ತಾಗೆ ಅವೆಣ್ಣದ ಎಷ್ಟು ಬೇಜಾರು ಮಾಡ್ಕೊತೋ ಏನೋ. 50 ಜನ ಇದ್ದಾರೇನೋ, ಇರೋದೊಬ್ಳು ತಂಗಿ. ಗೌರಿ ಹಬ್ಬಕ್ಕೆ ಕರೆ ಕಾಯ್ಕಿಲ್ಲ వెಣ್ಣ, ಬರೀ ಇವ್ರು ಇವ್ರದೇ ಆಗೋಯ್ತು. ಈಗಲೇ ಹಿಂಗೆ, ನಾವೇನಾರು ಸತ್ಬಿಟ್ರೆ ಮರ್ತೇ ಬಿಡ್ತಾರೆ వెಣ್ಣ. ಅಪ್ಪನ ಮನೆ ಅದೇನದೇ ಮರ್ತ್ಕೊಬಿಡ್ಬೇಕು. ಏ ಥೂ, ಇದ್ಯಾಕ್ರತೆ? ಊಟ ಮಾಡಿ ಬನ್ನಿ. ಅವ್ವ ಎತ್ತಾಗೋಯ್ತು ಗೊತ್ತಿಲ್ಲ. ಸರಿ ಬರ್ತದೆ, ಎಲ್ಲ ಹೋಗಿರ್ಬೇಕು. ಬನ್ನಿ ಉಣ್ ಬನ್ನಿ. ಬೇಡ. ಯಾಕ್ರತೆ ಏನಾಯ್ತು? ಬೆಳಿಗ್ಗೆನೂ ನಾಷ್ಟ ಮಾಡಿಲ್ಲ, ಈಗಲೂ ಉಣ್ತಿಲ್ಲ, ಏನಾಯ್ತು? ನನಗೆ ಬೇಡ ಅಂತ ಹೇಳಿಲ್ವಾ? ಉಣ್ಣೋಗ್ ನೀನು. ಯಾಕ್ರತೆ ಒಂಥರ ಇದ್ದೀರಿ, ಏನಾಯ್ತು? ಅಲ್ಲ ಕಲೆ, ನಾನು ಬದುಕಿದಾಗ್ಲೇ ಹಿಂಗೆ ಮಾಡ್ತಿರಲ್ಲ, ನನ್ನ ಸತ್ ಮೇಲೆ ನನ್ನ ಮಗಳನ್ನ ಕರೆದಿ ಬಾಣ್ಸಿರ ನೀವು? ಏನಾಯ್ತತೆ? ತಿರ್ಗಾ ಕೇಳ್ತೀಯಲ್ಲ ಏನಾಯ್ತು ಅಂತ. ಗೌರಿ ಹಬ್ಬಕ್ಕೆ ನನ್ನ ಮಗಳು ಕರೆದ್ರ? ಮನೆ ಮಗಳು ಇರೋದೊಬ್ಳು, ಏನು 16 ಜನ ಇದ್ದಾರೇನೋ, ಎಲ್ಲರನ್ನೂ ಕರಿಬೇಕಲ್ಲ ಬಿಡವ ಅನ್ನಕ್ಕೆ. ಇರೋದೊಬ್ಳನ್ನ ಕರೆದಿ ಬಾಣ್ಸಕ್ಕಾಯ್ಕಿವಲ್ಲ ನಿಮ್ಮ ಎತ್ತಿಗೆ, ಏನನ್ಬೇಕು? ಥೂ ಯಪ್ಪ, ನನ್ನ ಮಗ ನೋಡು ತಂಗಿಯನ್ನ ಜ್ಞಾನ ಇದ್ದದ. ಅವ ಹೆಣ್ಣು ಪಾಪ ಅಣ್ಣ ಅಣ್ಣ ಅಂತ ಅಷ್ಟಿದ್ ಮಾಡ್ತದೆ. ತಂಗಿ ಮೇಲೆ ಒಂಚೂರು ಪ್ರೀತಿ ಇಲ್ಲ ಅವನಿಗೆ. ದೇವರ್ಸಿ ನನ್ನ ಮಗ. ಅಯ್ಯೋ ಬುಡಿ, ನಿಮಗೆ ಗೊತ್ತಿಲ್ವಾ ಯಾವ ಹಬ್ಬ ಮಾಡ್ದ ನಾವು? ನಮ್ಮ ಟೆನ್ಷನ್ ನಮಗೆ, ರಾಣಿ ಟೆನ್ಷನಲ್ಲಿ ಏನು ಮಾಡ್ದೆ ಹೇಳಿ ನಾವು? ನನ್ನ ಮಕ್ಕಳನ್ನಾರ ಕರೆದ್ ನಾನು, ಪೂಜನ್ ಕರೆದ್ನ? ಯಾರನ್ನೂ ಕರೀನಿಲ್ಲ. ಸುಮ್ಮನೆ ಆಗ್ನಿಲ್ವಾ? ಮುಂದಿನ ವರ್ಷಕ್ಕೆಲ್ಲ ಚೆನ್ನಾಗಿ ಮಾಡಿದ್ರಾಯ್ತು ಬಿಡಿ. ಕರಿದವ್ರು ಸಿಕ್ಕಿಲ್ಲ ಕಣವ, ಹೋಗಿ ಬಾಗಣ ಕೊಟ್ಬಿಟ್ಟು ಬಂದ್ರ ನೀವು. ಒಂದು ಸೀರೆ ರಾಕಿ ತರ ಕಾಯ್ಕೊ ನಿಮ್ಮ ಎಗ್ತಿಗೆ. ಬೇಡ, ಒಂದು ರಾಕೆ ಪೀಸ, ಒಂದು ಅರ್ಶಿನ ಕುಂಕುಮ, ಇನ್ಯಾಕೆ ನೀವು ಅಣ್ಣ ಅದಕ್ಕೆ ಅಂತ ಸರಿಯಾದ ಬುದ್ಧಿ ಕಲ್ತಿದ್ದೀರಿ ಬಿಡಿ. ನಾನು ಬದುಕಿದಾಗ್ಲೇ ಹಿಂಗೆ, ಇನ್ನು ನನ್ನ ಸತ್ ಮೇಲೆ ಅಷ್ಟೇ ಕತೆ. ನನ್ನ ಮಗಳಿಗೆ ತವ್ರ ಮನೆ ಅದೇನದೇ ಮರ್ಸ್ಬಿಡ್ತೀರಿ. ಯಾಕ್ರತೆ ಹೆಂಗ್ ಮಾತಾಡಿರಿ? ಇಷ್ಟು ವರ್ಷ ಅರ್ಧಿ ಮಾಡ್ತಿದ್ದಿಲ್ವಾ? ಈಗೇನೋ ಕಷ್ಟ ಅಂತ ಸುಮ್ಮನೆ ಆದ್ರೆ ಹಿಂಗ್ ಮಾತಾಡ್ತಿರಲ್ಲ ನೀವು. ಇನ್ ಹೆಂಗ್ ಮಾತಾಡೋರು? ಏನ್ ಕಷ್ಟ ಬಾಬಾ, ಏನ್ ಕಷ್ಟ? ಕರ್ದಿ ಮನೆಗೆ ನೀನ್ ಮಾಡಿಕ್ಕದ್ ಬೇಡ, ಹೋಗ್ಬೇಕಿತ್ತು ಅವ್ರ ಮನೆಗೆ. ನೀನು ನಿನ್ ಗಂಡನ ಹೋಗಿ ಒಂದ್ ಸೀರೆ ತೆಗೆದು ಕೊಟ್ಬಿಟ್ಟು ಬರಕತ್ತಿಲ್ವಾ? ಏನ್ರತೆ ಹಿಂಗ್ ಮಾತಾಡ್ತೀರಿ ನೀವು? ಅಲ್ಲ ಚೆನ್ನಾಗ್ ಕಂಡದ್ ನಿಮ್ಗೆ ಹಿಂಗ್ ಮಾತಾಡ್ತಿರಲ್ಲ, ಜಗಳ ಇಲ್ದಾನೆ ಸುಮ್ನಿವಲ್ಲ, ಅದಕ್ಕೆ ಹೆಂಗೆ ಜಗಳ ಹಬ್ಬಿಸ್ತಿದ್ದೀರಾ? ಏನು ಏನ್ ಜಗಳ ಹೇಳ್ತಾರ? ತಾನು ಜಗಳ ಮಾಡ್ತಿಲ್ಲ. ಅಲ್ಲ ನೀವೇ ನೋಡ್ತಾ ಇದ್ದೀರಿ ಮನೇಲಿ ಏನೇನಾಯ್ತದೆ ಅಂತ. ಮನೇಲಿ ನಾವು ಹಬ್ಬ ಮಾಡಿದ್ವಾ? ಈಗ ಹೊಸ್ದಾಗ್ ಮದ್ವೆ ಆಗಿರೋ ನನ್ನ ಮಗಳನ್ನೇ ಕರ್ದಿಲ್ಲ ನಾನು. ಅರ್ಥ ಆಯ್ಕಿವ ನಿಮ್ಗೆ? ಕಣ್ ಕಾಣಕ್ಕಿಲ್ವಾ? ಕಣ್ಣು ಹಿಂಗ್ ಹೋಗಿದಾವೇನೋ, ಎಲ್ಲ ನೋಡ್ತಾ ನೋಡ್ತಾ ತಿರ್ಗಾ ಮಾತಾಡ್ತಿರಲ್ಲ. ಹೋ ಮಗಳು ಅಂದ್ರೆ ಕುಡ್ ಪ್ರೀತಿ. ಏನು ಬಾಯ್ಗೆ ಬಂದಂಗ ಮಾತಾಡ್ತೀಯಲ್ಲ, ನನಗೆ ಕಣ್ಣಿಂಗ್ ಹೋಗಿದಾವ ಅಂತೀಯಲ್ಲ, ಎಷ್ಟು ದಾಕ್ಸತ್ತಿರ್ಬೇಡ ನಿನ್ಗೆ. ಮತ್ತಿನ್ನೇನು ಸುಮ್ ಸುಮ್ನೆ ತೀಟ ಜಗಳ ತೆಗಿತಿದ್ದೀರಲ್ಲ. ಇಷ್ಟ ದಿನ ಇಲ್ಲ, ಗೌರಿ ಹಬ್ಬ ಒಂದ್ ವಾರ ಆಯ್ತು, ಈಗ ಮಾತಾಡ್ತಿದ್ದೀರಲ್ಲ ಯಾಕೆ? ಯಾರ್ಯಾರು ಕೊಟ್ರು ಚಾಡಿಯಾ? ನನ್ನ ಮಕ್ಕಳನ್ನೇ ಕರ್ದಿಲ್ಲ ನಾನು. ಏನೋ ಹೋಗ್ಲಿ ಬಿಡು, ಮುಂದಿನ ವರ್ಷಕ್ಕೆ ಚೆನ್ನಾಗಿ ಮಾಡಕ್ಕಾಯ್ತದೆ ಈಗ ಹಸಿ ತೊಂದ್ರೆ ಅಂತ ನಾನು ಸುಮ್ಮನಿದ್ರೆ ಇಲ್ದಿರೋದೆಲ್ಲ ಹುಟ್ಟಿಸ್ಕೊಂಡ್ ಮಾತಾಡ್ತಿರಲ್ಲ, ಯಾಕೆ ಸುಮ್ಮನೆ ಅಂತವ? ಏನು ಏನ್ ಮಾಡ್ಬಿಟ್ಟಿ? ಯಾಕೆ ಹೊಡ್ತೀಯಾ? ಮುಟ್ಟು ನೋಡದ ನೋಡಿ ಮತ್ತೆ ನಾನೇನೋ ಅಂದ್ರೆ ನೀವೇನೋ ಅಂತೀರಲ್ಲ. ನಿಮ್ಗೆ ಹೊಡಿತೀನಿ ಅಂದ ನಾನು. ಚೆನ್ನಾಗಿ ವಾಣಿ ಕಲ್ತಿದ್ದೀರಿ. ಮನೆಯಾಗ ಶಾಂತವಾಗಿದ್ದದ್ದು ಜಗಳ ಗಿಗಳ ಇಲ್ದಾನೆ ಅಂತ ಹಂಗೆ ತೀಟ ಜಗಳ ತೆಗಿತಿದ್ದೀರಾ. ಪಾಪ ಬೆಣ್ಣಿ ಏನೋ ಅನ್ಕೊಳಕಿಲ್ಲ. ಫೋನ್ ಮಾಡಿ ಹಂಗೂ ಹೇಳಿ ನಾನು, ಬೇಜಾರು ಮಾಡ್ಕೊಬೇಡ ಕಣೋ, ಹಿಂಗೆ ಹಿಂಗೆ ಆಗ್ಬಿಟ್ಟದೆ. ನಿಮ್ಮ ಅಣ್ಣ ನಾನುವೇ ಒಂದು ವಾರ ಬಿಟ್ಕೊ ಬರ್ತೀವಿ ಅಂತ ಅವಳಿಗೆ ಹೇಳಿನಿ. ಬಿಡ್ರದ್ಕೆ ಆಯ್ತು, ಇನ್ನೇನು ಮಾಡಿರಿ? ಪಾಪ ಪೂಜಾ ರಾಣಿನೇ ಕರ್ದಿಲ್ಲ, ನಂದೇನು ಬಿಡ್ರದ್ಕೆ, ನಾನು ಹಂಗೆ ಏನೋ ಅನ್ಕೊಳಕಿಲ್ಲಕಂತ ಹೆಣ್ಣಂಗೆ ಅಂದದೆ. ನೀವು ಹಿಂಗೆ ಮಾತಾಡ್ತಿದ್ದೀರಲ್ಲ. ಇನ್ನೇನು ಅಂದಳಾಳು? ಆಯ್ತು ಬಿಡಿ ಅಂತೇಳಿ, ಇನ್ನೇನು ಯಾಕೆ ತಂದಿಲ್ಲ ಅಂತ ಕೇಳಲ್ಲ ಅವಳು. ಎಷ್ಟು ಬೇಜಾರು ಮಾಡ್ಕೊಂಡಿರಕಿಲ್ಲ, ನಮ್ಮ ಅಪ್ಪನ ಮನೇಲಿ ಒಬ್ರು ಯಾರು ಬರ್ನಿಲ್ವಲ್ಲ ಅಂತ. ಇನ್ಯಾರು ಆಸೆ ಮಾಡಲು, ಇನ್ಯಾರು ಆಸೆ ಮಾಡಲು ಹೇಳು? ಗಂಡನ ಸರಿ ಇಲ್ಲ, ಹುಚ್ಚುಮುದೇವಿ ಹಂಗೆ ಆಡ್ತಾನೆ. ಇತ್ತಾಗ ಅಪ್ಪನ ಮನೇಲೂ ನೆಮ್ಮದಿ ಇಲ್ವಲ್ಲ ಅಂತ ಅನ್ಕೊಳಕಿಲ್ವಾ? ಎಷ್ಟು ಬೇಜಾರು ಮಾಡ್ಕೊಂಡವಳು ಅಂತ ನನಗೆ ಗೊತ್ತು, ಸುಮ್ಮನೆ ಮಾತಾಡೋದಲ್ಲ. ಅಯ್ಯೋ ಹೋಯ್ತೀವಿ, ಏನು ಇವತ್ತಿಗೆ ಮುಗ್ದೋಗ್ಬಿಡ್ತಾ? ನಾವು ಹೋಗ್ಬೇಕು ಅಂತಾನೆ ಅನ್ಕೊಂಡಿರೋದು. ಪಾಪ ನನ್ನ ಮಕ್ಕಳನ್ನೇ ಕರ್ದಿಲ್ಲ. ನೀವು ಬೇಜಾರು ಮಾಡ್ಕೋತೀರಿ, ನಾವು ಬೇಜಾರು ಮಾಡ್ಕೋತಾಳೆ ಅಂತ ನಾವು ಹೋಗಕ್ ಮಾಡಿವಿ. ನೀವು ನೋಡಿದ್ರೆ ಹಿಂಗೆ ಮಾತಾಡ್ತೀರಿ. ಏಯ್ ಚೆನ್ನಾಗಿ ಕಂಡದ ಇಲ್ಲ ಕಣ್ ಬಿಡವಾ, ಬೂಟ್ ಹಾಕ್ಬಿಟ್ರಿ ಕಣ್ ನನ್ನ ಮಗಳನ್ನ. ಬೇಡ ಬಿಡು, ನೀನು ಕರೆಯೋದು ಬೇಡ, ಬೌನ್ಸೋದು ಬೇಡ. ನನ್ನ ಮಗಳೇನು ಸೀರೆ ರೊಕ್ಕ ಇಲ್ದ ಬಿದ್ದಿದ್ದಾಳೋ, ಊಟ ಇಲ್ಲ ಬಿದ್ದಿದ್ದಾಳೋ, ಅವಳ ಬೇಕಾದಂಗೆ ಮಾಡ್ತಾನೆ. ಇದೊಳ್ಳೆ ಸರಿ ಆತ್ ಕಣತೆ. ಏನು ಹಿಂಗೆ ಅಡ್ಡದಿಡ್ಡಿ ಮಾತಾಡಿರಿ ನೀವು? ಏ ಥೂ, ಏನು ಮನ್ಸ ಹುಸಿ ಯೋಚನೆ ಮಾಡಿ ಮಾತಾಡಬೇಕು. ಬಾಯಿಗೆ ಬಂದಿದ್ದು ಬಾಯಿಲೆ ಕಳ್ಸೋದಲ್ಲ. ಏನೇ ನಿನ್ನಿಂದ ಕಲಿಬೇಕಾ ನಾನು? ಹೋಗು ಭಂಗ ಮಾಡೋಗು, ಬಂದಿರುವೆಲ್ ಜಗಳಕ್ಕೆ. ನನ್ನ ಜಗಳ ಮಾಡ್ತಾರಳು. ತಾರಿಂದ ಉಂಡ ಕುತ್ಕೊಬಿಟ್ಟು ಉಂಡ್ ಬಂದ್ರತೆ ಅಂದ್ರೆ ಅದ್ ಮಾಡಿಲ್ಲ ಇದ್ ಮಾಡಿಲ್ಲ ಅಂತ ಮಾತಾಡ್ತಿರಲ್ಲ. ಏನ್ ಇವತ್ತಿಗೆ ಮುಗ್ದೈತೇನೋ. ಆಯ್ತು ಹೋಗವ ತಾಯಿ ಹೋಗು, ನೀನ್ ಮಾಡಿದ್ರೆ ಸಿಕ್ಕಿಲ್ಲ. ನಾನು ಇರೋ ಗಂಟ ಕರಿತೀನಿ. ನೋಡ್ದೆ, ನಾನೇ ಕರಿವೆ, ಏನ್ ಮಾಡಾರಿ ಇವ್ರಿಬ್ರು ಅಂತ ನೋಡ್ದೆ. ಗೊತ್ತಾಯ್ತಲ್ಲ ಹೆಂಗ್ ಮಾಡಿರಿ ಮಾಡ್ತೀರಿ ನೀವು ಅಂತ. ಇನ್ಮೇಲೆ ನಾನು ಇರೋ ಗಂಟ ನನ್ನ ಮಗಳನ್ನ ಕರಿತೀನಿ, ಆಮೇಲೆ ಏನಾದ್ರೂ ಮಾಡ್ಕೊಳ್ಳಿ. ಗೊತ್ತಾಯ್ತಲ್ಲ ಹೆಂಗ್ ಮಾಡ್ತೀರಿ ನೀವು ಬಿಟ್ರೆ ಅಂತ. ಇನ್ಮೇಲೆ ನಾನೇ ಬೇರೆ ಮಾಡ್ಕೊ ತಿಂತೀನಿ ಬಿಡು. ಅಲ್ಲ ಹಳೆ ಮನೆ ಇಲ್ವಾ, ಹೋಯ್ತೀನಿ ಬೇಯಿಸ್ಕೊ ತಿಂತೀನಿ. ನನ್ನ ಮಗಳನ್ನ ನಾನೇ ಕರಿತೀನಿ. ನಾನು ನನ್ನ ಗಂಡ ಹೋಗಿರ್ತೀವಿ ಬಿಡು, ನಿನಗೆ ಅಷ್ಟು ಕಷ್ಟ ಆಗದಾದ್ರೆ. ಇದೇನು ಹಿಂಗೆ ಮಾತಾಡ್ತೀರಲ್ಲ, ನಾನು ಹೇಳದ್ನಾ ಬೇರೆ ಮಾಡ್ಕೊಂಡು ಅಂತ ಹೇಳದ್ನಾ? ಸುಮ್ಮನೆ ಇಲ್ದೋದೆಲ್ಲ ಮಾತಾಡ್ತೀರಲ್ಲ. ಅಯ್ಯೋ ಅದನ್ನ ಬಾಯ್ ಬಿಟ್ಟು ಬೇರೆ ಹೇಳ್ಬೇಕಾ? ನೀನು ಅದನ್ನೇ ಕಾಯ್ತಾ ಇದ್ದಿ, ಅದಕ್ಕೆ ನನ್ನ ಮಗಳನ್ನ ಕರೀನಿಲ್ಲಕಂತ ಹಾಕು. ಚೆನ್ನಾಗಿ ಮಾತಾಡ್ತೀರಿ ಬಿಡಿ, ಯಾರಿಗೂ ಒಪ್ಪಿಸ್ಬಿಡಿ ನಿಮ್ಮ ನ್ಯಾಯವ. ಸುಮ್ ಕೂತ್ಕೊಳ್ಳಿ, ಇಲ್ದೋದೆಲ್ಲ ಕದನ ಓಡಿಸ್ಕೊಬೇಡಿ ಮನೇಲಿ. ನೆಮ್ಮದಿಯಾಗಿವಿ ಇದ್ಕೊಂಡು ಸುಮ್ ಕಾಲ ಕಳೀರಿ. ಓಹೋ, ಮೂಲೆಗೆ ಆಗ್ತಿದ್ಯಾ? ಇಂಡೈರೆಕ್ಟಾಗಿ ಹೇಳ್ತಿದ್ದಿ ವಯಸ್ಸಾಗದ್ ನಿನಗೆ ಹಾಕಿ ತಿನ್ಕೊಂಡು ಮೂಲೆಯಲ್ಲಿ ಬಿದ್ದಿರು ಕಾಲ ಕಳಿ ಅಂತ ಅಲ್ವಾ? ನೋಡಿ ಏನು ಹೇಳ್ದೋ ತಪ್ಪು ತಿಳ್ಕೊತೀರಿ, ನಾನೇ ಮಾಡನೆ, ಸುಮ್ಮನಿರಿ. ಏನತ್ತಾಗೆ ನಾಳೆ ಕೊನರ್ದ ಒಯ್ತೀವಿ ಹೋಗ್ಬಿಟ್ಟು ಸೀರೆ ಗೀರೆ ಕೊಟ್ಬಿಟ್ಟು ನೋಡ್ಕೊ ಬರ್ತೀವಿ. ಏನು ಇದು ಮಾಡಬೇಡಿ, ನಿಮಗೆ ಮಾತ್ರ ಪ್ರೀತಿ ಇದೆ, ನಮಗಿಲ್ಲ. ಅವೆಣ್ಣೆ ಎಷ್ಟು ಒಳ್ಳೇದಂತ ನನಗೆ ಗೊತ್ತು, ಅವಳೆಲ್ಲಾನು ಅರ್ಥ ಮಾಡ್ಕೊತಾಳೆ, ನೀವೇ ಹಂಗೆ ಆಡೋದು. ಇನ್ನೇನು ಮಾಡೋಳು, ಬಾಯ್ಬಿಟ್ಟು ಮಾತಾಡಕ್ಕದ ಬ್ಯಾಡ ಬಿಡು, ನೀನು ಮಾಡದೆ ಬೇಡ. ಹೆಂಗೋ ತಿಂಗಳ ತಿಂಗಳ 1000 ರೂಪಾಯಿ ದುಡ್ಡು ಬರ್ತದೆ, ಹೆಂಗೋ ಮಾಡ್ಕೊ ಐತಿ ಬಿಡು. ನಾನು ನನ್ನ ಗಂಡನ್ವೇ ಹಳೆ ಮನೆ ಅದೇ ನನ್ನ ಸಾಮಾನೆಲ್ಲ ತಕೋಗ್ಬಿಟ್ಟು ಮಾಡ್ಕೊಂತೀವಿ. ನನ್ನ ಮಗಳನ್ನ ಅಲ್ಲೇ ಕರೆದು ಬಾಣಿಸ್ತೀನಿ, ನಿನ್ ಕರೆಯೋದು ಬೇಡ, ಬಾಣಿಸೋದು ಬೇಡ. ಏ ಬಾಯಿ ಮುಚ್ಕೊ ಸುಮ್ ಕೂತ್ಕೊಳ್ಳಿ. ಏನು ಮಾಡಕ್ ಬೇರೆ ಮಾಡ್ಕೊಂಡಿರಿ? ಯಾಕೆ ನಾನು ಮಾಡಕ್ಕಿಲ್ಲ ಅಂತ ಇದಾನ? ನೀನು ಬಾಯ್ ಬಿಟ್ಟು ಹೇಳಕ್ಕಿಲ್ಲ ಕಣವ, ಅರ್ಥ ಆಯ್ತದ ನನ್ಗುವೆ. ಏನು ಅರ್ಥ ಆದದು, ಏನು ಅರ್ಥ ಆದದು ಅಂತ? ಇಲ್ಲ ಎಳೆ ಮಗನ ಅರ್ಥ ಆಗ್ದಾನೆ. ಬೇಡಕ್ಕೆ ಬೇಡ, ನಿಮ್ಮ ಸವಾಸನೆ ಬೇಡ. ನನ್ನ ಪಾತ್ರೆ ಸಾಮಾನೆಲ್ಲ ಕೊಟ್ಬಿಡಿ, ನಾನು ಹಳೆ ಮನೇಲಿ ಬೇಯಿಸ್ಕೊಂತೀನಿ, ನಾನು ನನ್ನ ಗಂಡನವೇ. ನನ್ನ ಮಗಳನ್ನ ಅಲ್ಲಿಗೆ ಕರೆದು ಬಾಣಿಸ್ತೀನಿ. ಇನ್ನೇನು ನೀವು ಮಾಡಿ ನಾನು ನಾನಾರು ಮಾಡಬೇಡ್ವಾ? ಏ ಅದೇ ಈಗ ಏನು ಮಾಡಕ್ ಹೋದಿರಿ ಬೇರೆಯಾ? ಒಳ್ಳೆ ಕತೆ ಆಯ್ತು ಬಿಡಿ, ಬರ್ಲಿ ತಡೀರಿ ನಿಮ್ಮ ಮಗನವೇ, ಅದೇನು ಒಪ್ಸಿ. ಅಯ್ಯ ಅವನೇನು ಕೇಳೋದು, ನನ್ನ ಮಗನು ಹಂಗೆಯ ಕಿತ್ತೋದ್ ನನ್ನ ಮಗ. ಮನೆ ಕಡೆಗೆ ಒಂಚೂರು ಜವಾಬ್ದಾರಿ ಇಲ್ಲ, ಬರೀ ಬಸವನಂಗೆ ತಿರಿಕ ತಿರಿಕ ಅವನೇ. ಮನೆಗೆ ಹೆಣ್ಮಕ್ಳು ಕರೆಯದ ತಂಗಿ ಬಾಣ್ಸದ? ಹ್ಞೂ ಇದಿಲ್ಲ, ಸುತ್ತಕ್ಕೆ ಹೋಯ್ತಾನೆ ಸುತ್ತಕ್ಕೆ. ಅವನೇನು ಕೇಳೋದು? ಹೆಂಗೋ ನೀನಾರು ಮಾಡ್ಕೊಯ್ದಿದ್ಯಾ, ಅವ್ನ್ದೇನು ಇಲ್ಲ ಅಂದ್ಬಿಟ್ಟು ನಾನು ಸುಮ್ಮನಿದ್ರೆ ನೀವು ಹಂಗೆ ಮಾಡ್ತೀರಿ? ಬ್ಯಾಡಕ್ಕೆ ಬೇಡ ಬಿಡು. ಅಯ್ಯೋ ಏನು ದಮಯ ಅನ್ಬೇಕಾ? ಯಾರು ದಮಯ ಅನ್ನಕ್ಕೆ ನಾನು ಸಕ್ತಿರೋ ಗಂಟೆ ಗೇಕ ಉಣ್ತೀನಿ. ನನ್ನ ಮಗಳು ನೀವು ಕರೆಯೋದೇ ಬೇಡ, ನಾನೇ ಕರೆದು ಮಾಡ್ತೀನಿ, ಹೋಯ್ತೀನಿ ನಾನು. ಸುಮ್ಮನಿರತ್ತೆ ನೀವೇನು ನೀವು ಏನಾಯ್ತು ಇಷ್ಟು ದಿನ ಚೆನ್ನಾಗೇ ಇದ್ರಲ್ಲ? ಚೆನ್ನಾಗೇ ಇರ್ಬೇಕನವ, ಚೆನ್ನಾಗಿ ಮಾಡ್ಕೊಯ್ತಲ್ಲ ನನ್ನ ಸೊಸೆ ಅಂತ ಕೊಂಡಾಡುವೆ. ನೀನು ನೋಡಿದ್ರೆ ಮನೆ ಮಗಳನ್ನ ಇರೋದೊಬ್ಬ ಮಗಳನ್ನ ಕರ್ದು ಬಾಣ್ಸಕ್ಕಾಯ್ಕಿಲ್ಲ. ಗೌರಿ ಹಬ್ಬದಲ್ಲಿ ವರ್ಷಕ್ಕೊಂದು ಹಬ್ಬದಲ್ಲಿ ಇನ್ನು ಡೈಲಿ ಬರ್ತಿದ್ಲ, ಬಾ ಅಂದ್ರು ಬರಕಿಲ್ಲ ನನ್ನ ಮಗಳು. ನೀವು ನೋಡಿದ್ರೆ ಹಿಂಗೆ ಮಾಡ್ತೀರಿ, ಬೇಡ ಬಿಡು, ಮಾಡ್ತೀನಂತೆ ನಾನೇ. ಸುಮ್ಮನಿರಿ, ಇಲ್ದಿರೋದೆಲ್ಲ ಮಾಡಬೇಡಿ ನೀವು. ಜನ ಏನನ್ನಕ್ಕಿಲ್ಲ, ಅತ್ತೆಗೆ ಮಾಡ್ದಾನೆ ಬೇರೆ ಓಡ್ಸೋಳೆ ಅನ್ನಕ್ಕಿಲ್ವಾ? ನಿಮ್ಗೆಲ್ಲ ಅನ್ನೋದು ನನಗೆ. ಅಯ್ಯೋ ಅದಕ್ಕೆ ನಾನೇನು ಮಾಡನೆ? ಮಾತಾಡ್ಲಾಕು, ಮಾತಾಡೋರು ಬಾಯಿ ಮುಚ್ಚಿಡ್ಕೊಳಕ್ಕದ.
ಏನಾರು ಮಾತಾಡ್ಕೊಳ್ಳಿ, ನಾನು ತಲೆ ಕೆಡ್ಸ್ಕೊಳಕಿಲ್ಲ. ನಾನಂತೂ ಬೇರೆ ಬೇಸ್ಕ ತಿಂತೀನಿ, ನನ್ನ ಮಗಳು ಕರ್ದು ಬಾಣಿಸ್ತೀನಿ. ನೀವು ಮಾಡೋದು ಬೇಡ, ಗಿಡೋದು ಬೇಡ ಅಷ್ಟೇ. ನನ್ನ ಮಗ ನಿನ್ ಗಂಡಂಗೂ ಹೇಳ್ಬಿಡು. ಚೆನ್ನಾಗಿ ಕಂಡದತ್ತೆ ನಿಮ್ಗೆ ಹಿಂಗೆ ಆಡಿದ್ರೆ. ನಾನು ನೋಡಿದವ್ರು ಏನು ಅನ್ನಕ್ಕಿಲ್ಲ. ನಮ್ಮ ಅವ್ವನು ಬೇರೆ ಇಲ್ಲೇ ಅದೇ, ಹೂವು ನಿಲ್ಸ್ಕೊಂಡು ಅತ್ತೆ ಓಡ್ಸೋಳೆ ಅನ್ನಕ್ಕಿಲ್ವಾ? ಹಂಗೆ ಹೆಂಗೆ ಮಾತಾಡ್ತಾರೆ ನೀವೇ ಯೋಚನೆ ಮಾಡಿ. ಸರಿ ಬಿಡ್ಲೆ, ನಾನೇನು ಮಾಡಣೆ? ಹೋ, ನಾನು ಹೋಯ್ತಾನೆ ಅಂತ ನಿಂಗೆ ಚಿಂತೆ ಇಲ್ಲ. ನಿನ್ಗೇನಾರು ಅಂತಾರೆ ಅಂತ ಅಲ್ವಾ? ನಿಮ್ಮ ಅವ್ವಂಗೇನಾರು ಅಂತಾರೆ, ನಿನ್ಗೇನಾರು ಅಂತಾರೆ, ಅದಕ್ಕೆ ಮಾತ್ರ ಹೋಗ್ಬೇಡ, ಇರು ಇರು ಅಂತಿದೆಯಲ್ವಾ? ಹ್ಞೂ ಸರಿ ಬಿಡು. ನೋಡಿ, ಏನಾದರೂ ತಪ್ಪು ತಿಳ್ಕೊತೀರಿ, ನಾನು ಏನು ಮಾಡಣೆ? ನಡೀರಿ, ನಿಮ್ಮ ಮಗಳಿಗೆ ಒಪ್ಪಿಸ್ತೀನಿ. ಈ ಸರಿ ಯಾವ ಹಿಂಗೆ ಆಡ್ತಾರಲ್ಲ ನಿಮ್ಮ ಅವ್ವ ಅಂತ. ಅವಳಿಗೇನು ಒಪ್ಸೋದು? ಅದ್ದಾಡ್ ಮುಂಡೆದು ಹಂಗೆಯ, ಅದಕ್ಕೆ ಅರ್ಥ ಆಯ್ಕಿಲ್ಲ ಯಾರೇ ಹಂಗೆ ಅಂತ. ಸುಮ್ಮನಿರಿ, ಸುಮ್ಮನೆ ಏನೋ ಮಾತಾಡೋರಂತೆ. ನಿಂತವೇನು ಮಾತಾಡೋದು ಬಿಡು, ಹೋಯ್ತೀನಂತೆ. ಕೈ ಕಾಲು ಗಟ್ಟಿಯವೇ ಮಾಡ್ಕೊಂತೀನಿ. ಏ ಬನ್ನಿ ಸುಮ್ಮನೆ. ಏನು ಹಿಂಗೆ ಎಳೆ ಮಕ್ಳಂಗೆ ಆಡಿರಿ? ಏ ನನ್ನ ಮಗಳು ಕರ್ದು ಬಾಣ್ಸಕ್ ನನಗೆ ಗೊತ್ತಿಲ್ವಾ? ಗಂಟು ಮಾಡ್ತೀನಿ ನೋಡಿ. ಅಲ್ಲಿ ಹೆಂಗ್ ಹೋಯ್ತಿದ್ದೀರಿ? ಬಂದ್ರತೆ ಇದಕ್ಕೆ. ಏ ಬೇಡಕನವ ಬೇಡ, ನಾನು ನನ್ನ ಗಂಡ ಬೇರೆ ಬೇಸ್ಕ ಮಾಡ್ಕೊಂತೀವಿ ಬಿಡು. ನೋಡಲ್ಲಿ ಬಂದ್ರತೆ. ಏ ಎಲ್ಲ ಏನನ್ನಕ್ಕಿಲ್ಲ ಅನ್ಕೊಳ್ಳ ಹಾಕು. ಆಡ್ಕೆಲ್ಲ ಮುಂಡರೆಲ್ಲ ಬಂದ್ ಮಾಡಾರ ಮನೆಯೊಳಗೆ. ಉತ್ತರಿಕೆ ಇವ್ರಿಗೇನಾಯ್ತು? ಚೆನ್ನಾಗೇ ಇದ್ರು ಕಾಣಕಂತ ಹೋಗತ್ತಾಗೆ. ಅಲ್ಲ, ನಾನೇನ್ ಮಾಡ್ದೆ ಅಂತ ಹಿಂಗ್ ಗೊತ್ತಿದ್ರು ಬೇರೆ ಮಾಡ್ಕೊಂತೀನಂತ. ಆಯ್ತು, ಹಿಂಗು ಆಡಾರ ವಯಸ್ಸಾಗಿರೋರು? ಬಾಯ್ ಮುಚ್ಕ ಸುಮ್ಮನೆ ಇದ್ದಾನೆಯ. ನೋಡ್ರಪ್ಪ ನೋಡಿ, ಮತ್ತೆ ಹೆಂಗ್ ಆಡ್ಕೊಯ್ತದಳ ಅಂತ. ಸರಿಯಾ, ಅಪ್ಪ ಆಗೊಂದು ವಾರ ಆಯ್ತು, ಚೆನ್ನಾಗೇ ಇದ್ಬಿಟ್ಟು ಈಗ ಹಿಂಗ್ ಆಡ್ಕೊಯ್ತಾರಲ್ಲ. ಯಾವಳ ಅದೇನು ಹೇಳ್ಕೊಡ್ಲೋ ಕಣೆ. ಮನೇಲಿ ನೆಮ್ಮದಿಯಾಗಿರಕ್ಕೆ ಬಿಡಕ್ಕಿಲ್ಲ. ಅದೇನೇನ್ ತಲೆನೋವು. ನಮ್ಮವ್ವನು ಇಲ್ಲೇ ಅವಳೆ, ಅವಳು ಬೇಜಾರು ಮಾಡ್ಕೊಂಟಕ್ಕಿಲ್ವಾ? ಮತ್ತೇನೆಲ್ಲ ನಾಯಕಿರನೆ ಅಂತ ಏನೇನು ಕಾಟ ಕೊಟ್ಟಾರ ನನಗೆ. ಹಂಗೆ ನೀವು ವಿಡಿಯೋಗೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಪ್ಲೀಸ್ ಒಂದು ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.